ಮಕ್ಕಳೇ, ವಿಶ್ವಾಮಿತ್ರರು ಹೇಗೆ ಬ್ರಹ್ಮರ್ಷಿಗಳಾದರು ಅನ್ನೋದನ್ನು ಹೋದ್ಸಲ ಹೇಳಿದ್ದೆ.
ಹೌದು, ಈ ಸಲ ಏನ್ ಹೇಳ್ತೀಯ ಮತ್ತೆ?
ಈ ಸಲನೂ ಅವ್ರ ಕತೆನಾ?
ಹಾಂ, ವಿಶ್ವಾಮಿತ್ರರು ತ್ರಿಶಂಕುಗಾಗಿ ಹೇಗೆ ಒಂದು ಸ್ವರ್ಗವನ್ನು ಸೃಷ್ಟಿ ಮಾಡಿದರು ಅನ್ನೋದನ್ನು ಸೂಚ್ಯವಾಗಿ ಹಿಂದೆ ಹೇಳಿದ್ದೆ. ಈ ಸಲ ಅದನ್ನು ವಿಸ್ತಾರವಾಗಿ ನಿಮ್ಗೆ ಹೇಳ್ತೀನಿ, ಆಯಿತಾ?
ಹೇಳು ಹೇಳು.
ಮಕ್ಕಳೇ, ನೀವೀಗಾಗಲೇ ವಿಶ್ವಾಮಿತ್ರರು ವಶಿಷ್ಠರ ಹತ್ರ ಇರುವ ನಂದಿನಿ ಗೋವಿಗಾಗಿ ಯುದ್ಧವನ್ನು ಮಾಡಿ ಅವರ ಹತ್ರ ಹೀನಾಯಮಾನವಾಗಿ ಸೋತೋದ ಅನ್ನುವಂತಹ ಒಂದು ಕಥೆಯನ್ನು ಕೇಳಿದ್ದೀರ. ಈ ಘರ್ಷಣೆಯಿಂದಾಗಿ ವಿಶ್ವಾಮಿತ್ರ ವಶಿಷ್ಠರ ವಿರುದ್ಧ ಪ್ರತೀಕಾರ ತಗೋಬೇಕು ಅಂತ ಬಯಸ್ತಾನೆ. ಅದಕ್ಕಾಗಿ ವಶಿಷ್ಠರ ಹಾಗೆ ತಾನು ಬ್ರಹ್ಮರ್ಷಿಯಾಗಿ ಮಹಾ ತಪೋಬಲ ಪಡಿಬೇಕು ಅಂತ ನಿರ್ಧರಿಸ್ತಾನೆ. ಘನಘೋರ ತಪಸ್ಸನ್ನು ಮಾಡ್ತಾನೆ. ಅದಾದ ನಂತರ ಬ್ರಹ್ಮ ಪ್ರತ್ಯಕ್ಷನಾಗಿ, ವಿಶ್ವಾಮಿತ್ರ ನೀನೀಗ ರಾಜರ್ಷಿ ಅಂತ ಅವನು ಘೋಷಣೆ ಮಾಡ್ತಾನೆ. ಆದರೆ ವಿಶ್ವಾಮಿತ್ರನ ಗುರಿ ಬ್ರಹ್ಮರ್ಷಿ ಆಗೋದಾಗಿತ್ತು. ಹಾಗೇನೆ ಆತ ದಕ್ಷಿಣ ಕಾಡಿನತ್ತ ನಡೆದು ಪ್ರಶಸ್ತ ಸ್ಥಳ ಹುಡುಕಿ ಅಚಲವಾದ ಛಲದಿಂದ ತಪಸ್ಸಿಗೆ ಕುತ್ಕೋತಾನೆ. ಇದರ ಮಧ್ಯೆ ಒಂದು ಘಟನೆ ನಡೆಯುತ್ತೆ. ಇಕ್ಷ್ವಾಕು ವಂಶದ ದೊರೆ ತ್ರಿಶಂಕು ಆಗಿದ್ದ. ಆತ ತನ್ನ ಪಾಪವನ್ನೆಲ್ಲ ಕಳ್ಕೊಂಡು ಪವಿತ್ರನಾಗಿ ಸಶರೀರವಾಗಿ, ಅಂದರೆ ಈ ದೇಹ ಸಹಿತವಾಗಿ ಸ್ವರ್ಗಕ್ಕೆ ಹೋಗೋಕ್ಕೆ ಬಯಸ್ತಾನೆ. ಅದಕ್ಕೆ ಮಾಡಬೇಕಾದಂತಹ ವಿಧಿ ವಿಧಾನಗಳನ್ನು ಅನುಷ್ಠಾನ ಮಾಡೋಕ್ಕೆ ತಮ್ಮ ಕುಲಗುರುಗಳಾದ ವಶಿಷ್ಠರ ಹತ್ರ ಬರ್ತಾನೆ. ಈ ಕಾರ್ಯವನ್ನು ಗುರು ವಶಿಷ್ಠರಿಂದ ಪೂರೈಸಿಕೊಳ್ಬೇಕು ಅಂತ ಆತ ನಿರ್ಧಾರ ಮಾಡಿದ್ದ. ತಮ್ಮ ಗುರುವಿನ ಹತ್ರ ಬಂದು ವಿನಮ್ರನಾಗಿ, ಗುರುದೇವ, ನನ್ನ ಈ ಮೃತ್ಯ ದೇಹವನ್ನು ಇಟ್ಟುಕೊಂಡು ಸಶರೀರವಾಗಿ ಸ್ವರ್ಗವನ್ನು ಏರೋಕ್ಕೆ ನಾನು ಬಯಸ್ತಾ ಇದ್ದೀನಿ. ಅದಕ್ಕೆ ಸಂಗತವಾಗುವ ವಿಧಿ ವಿಧಾನಗಳ ಅನುಷ್ಠಾನಗಳನ್ನು ನನಗೆ ಕಲ್ಪಿಸಿ ನನ್ನ ಇಚ್ಛೆಯನ್ನು ಪೂರ್ಣ ಮಾಡಿ ಅಂತ ಪ್ರಾರ್ಥಿಸ್ತಾನೆ. ವಶಿಷ್ಠರಿಗೆ ತ್ರಿಶಂಕುವಿನ ಈ ಇಚ್ಛೆ ಅಸಂಗತ ಅಂತ ಅನಿಸುತ್ತೆ. ಆಗ ಅವರು, ತ್ರಿಶಂಕು, ಅಸಾಧ್ಯವಾದುದನ್ನು, ಪ್ರಕೃತಿಗೆ ವಿರುದ್ಧವಾದುದನ್ನು ಯಾವತ್ತೂ ಯಾರೂ ಬಯಸಬಾರ್ದು. ಮನುಷ್ಯರಾದವರು ಯಾರೂ ಸಶರೀರವಾಗಿ ಸ್ವರ್ಗಕ್ಕೆ ಹೋಗೋಕ್ಕೆ ಸಾಧ್ಯ ಇಲ್ಲ, ಮತ್ತು ನಾನು ಇಂತಹ ವಿಧಿ ವಿಧಾನಗಳನ್ನು ನಿನಗೆ ನೀಡೋಕ್ಕೆ ಸಾಧ್ಯ ಇಲ್ಲ ಅಂತ ಅವರು ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ. ತ್ರಿಶಂಕು ಗುರುಗಳ ಮಾತಿನಿಂದ ನಿರಾಶನಾಗಿ ದುಃಖಿತನಾಗಿ ವಾಪಸ್ ಬರ್ತಾನೆ. ಆದರೆ ತಾನು ಜೀವಂತವಾಗಿ ಸ್ವರ್ಗಕ್ಕೆ ಹೋಗಬೇಕು ಅನ್ನುವ ಅವನ ಹೃದಯದ ಇಚ್ಛೆ ಮಾತ್ರ ಇನ್ನಷ್ಟು ಪ್ರಜ್ವಲಗೊಳ್ಳುತ್ತೆ. ಆತ ಅದೇ ಗುಂಗಿನಲ್ಲಿ ದಕ್ಷಿಣ ದಿಕ್ಕಿನತ್ತ ತನ್ನ ಪ್ರಯಾಣವನ್ನು ಮುಂದುವರಿಸ್ತಾನೆ.
ಹಾಗೆ ದಾರಿಯಲ್ಲಿ ಬರ್ತಾ ಇರಬೇಕಾದ್ರೆ ಕಾಡಿನಲ್ಲಿ ವಶಿಷ್ಠರ ನೂರು ಜನ ಸುಪುತ್ರರು ಅಂದರೆ ಮಕ್ಕಳು ತಮ್ಮನ್ನು ತಪಸ್ಸಿನಲ್ಲಿ ತೊಡಗಿಸಿಕೊಂಡದ್ದನ್ನು ನೋಡ್ತಾನೆ. ಕೂಡಲೇ ತ್ರಿಶಂಕು ತನ್ನ ಇಚ್ಛೆಯನ್ನು ಇವರು ಪೂರೈಸ್ಬೋದು ಅಂತ ಅಂದ್ಕೊಂಡು ಅವ್ರ ಹತ್ರ ಹೋಗಿ ತನ್ನ ಮನದ ಅಭಿಲಾಷೆಯನ್ನು ಹೇಳ್ತಾನೆ. ಇವನ ಇಚ್ಛೆ ಕೇಳಿ ವಶಿಷ್ಠರ ಪುತ್ರರು ನಕ್ಕು ಬಿಡ್ತಾರೆ. ಮತ್ತು ನಮ್ಮ ತಂದೆ ನಿರಾಕರಿಸಿದ್ದನ್ನು ನಾವು ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಡ್ತಾರೆ. ತ್ರಿಶಂಕುಗೆ ಅವರ ನಗುವಿನಿಂದ ತುಂಬ ಅಪಮಾನವಾಗತ್ತೆ. ಆತ ಕೋಪಗೊಂಡು, ತಾವು ಈ ವಿಧಿವಿಧಾನಗಳನ್ನು ಮಾಡದಿದ್ದರೆ ಏನಂತೆ, ನಾನು ಬೇರೆಯವರಿಂದ ಅದನ್ನು ಪೂರೈಸಿಕೊಳ್ಳುವೆ ಅಂತ ಏರಿದ ಧ್ವನಿಯಲ್ಲಿ ಉತ್ತರ ಕೊಡ್ತಾನೆ. ಅವನ ಉದ್ದಟತನದ ಮಾತನ್ನು ಕೇಳಿ ಆ ಋಷಿಪುತ್ರರು, ನೀನು ಗುರುದ್ರೋಹಿ ಆಗಿರುವೆ, ನೀನು ಗುರುವಿನ ಮಾತನ್ನು ಉಲ್ಲಂಘಿಸುತ್ತಿರುವೆ, ಹಾಗಾಗಿ ಚಾಂಡಾಲನಾಗಿ ಹೋಗು ಅಂತ ಕೋಪದಲ್ಲಿ ಶಪಿಸಿಬಿಡ್ತಾರೆ. ಕೂಡಲೇ ತ್ರಿಶಂಕುವಿನ ಬಣ್ಣ ರೂಪ ಕಪ್ಪಾಗಿ ಕಳಾಹೀನವಾಗುತ್ತೆ, ಕೂದಲು ಒರಟಾಗಿ ಜಟೆ ಥರ ಆಗುತ್ತೆ. ಆತ ಚಾಂಡಾಲನೇ ಆಗ್ಬಿಟ್ಟಿದ್ದ. ತ್ರಿಶಂಕುವಿಗೆ ತನ್ನ ಸ್ಥಿತಿಯನ್ನು ನೋಡಿ ತುಂಬ ದುಃಖ ಆಗುತ್ತೆ. ಆತ ಈ ಸ್ಥಿತಿಯಲ್ಲಿ ದಕ್ಷಿಣ ದಿಕ್ಕಿನತ್ತ ಮುಂದುವರಿತಾನೆ. ಆದರೆ ಆತನ ಪ್ರಬಲವಾದ ಇಚ್ಛೆ ಮಾತ್ರ ಇನಿತೂ ಕಡಿಮೆ ಆಗೋದಿಲ್ಲ.
ಅಯ್ಯೋ, ಹಠ ಮಾಡಿ ತ್ರಿಶಂಕು ಎಂಥ ಸ್ಥಿತಿ ತಂದ್ಕೊಂಡ್ನಲ್ಲ.
ಹ್ಞೂ ಆದರೆ ಈ ಶರೀರ ಸಹಿತನಾಗಿ ಸ್ವರ್ಗಕ್ಕೆ ತಾನು ಹೋಗಬೇಕು ಅನ್ನೋ ಆಸೆ ಮಾತ್ರ ಅವನಿಗೆ ಕಡಿಮೆ ಆಗಲೇ ಇಲ್ಲ. ಅಲ್ಲಿ ಆತ ವಿಶ್ವಾಮಿತ್ರರು ತಪಸ್ಸಿನಲ್ಲಿ ಮಗ್ನರಾಗಿರೋದನ್ನು ನೋಡಿ ಇವರಿಂದ ತನ್ನ ಕಾರ್ಯ ನೆರವೇರ್ಬೋದು ಅಂತ ತಿಳ್ಕೊಂಡು ಅವರ ಹತ್ರ ಹೋಗಿ ಪ್ರಾರ್ಥಿಸ್ಕೊಳ್ತಾನೆ. ಅವನ ದಯನೀಯವಾದಂತಹ ಪರಿಸ್ಥಿತಿಯನ್ನು ಕಂಡ ವಿಶ್ವಾಮಿತ್ರರು, ತ್ರಿಶಂಕು, ನಿನಗೆ ಹೇಗೆ ಈ ದುರ್ದಶೆ ಉಂಟಾಯಿತು ಅಂತ ಕೇಳ್ತಾರೆ. ನತಮಸ್ತಕನಾಗಿ ಅಂದರೆ ತಲೆಯನ್ನು ಕೆಳಗಾಗಿ ಕೂತಂತಹ ತ್ರಿಶಂಕು ಎಲ್ಲವನ್ನು ಸವಿಸ್ತಾರವಾಗಿ ವಿವರಿಸ್ತಾನೆ. ನಾನು ಎಂದೂ ಅಸತ್ಯವನ್ನು ಆಡಿಲ್ಲ, ಧರ್ಮವನ್ನು ಬಿಟ್ಟಿಲ್ಲ. ಹೀಗಿರುವಾಗ ಆ ದೇವರನ್ನು ಈ ಮಾನವ ಶರೀರದಿಂದ ನಾನು ಏಕೆ ಕಾಣಲಾರೆ? ಆತನನ್ನು ಏಕೆ ಸುಪ್ರೀತಗೊಳಿಸಲಾರೆ? ನನ್ನ ಮಾತಿನಲ್ಲಿ ತಮಗೆ ತಪ್ಪು ಕಾಣದಿದ್ದಲ್ಲಿ ನನಗೆ ಸಹಾಯ ಮಾಡಿ, ನನ್ನ ಈ ಕಾರ್ಯದಲ್ಲಿ ಸಫಲನಾಗುವಂತೆ ಮಾಡಿ ಅಂತ ಕೇಳ್ಕೊಳ್ತಾನೆ. ವಿಶ್ವಾಮಿತ್ರ, ನಿನ್ನನ್ನು ನಾನು ಸಶರೀರವಾಗಿ ಸ್ವರ್ಗ ಏರುವಂತೆ ಮಾಡುತ್ತೇನೆ ಅಂತ ಮಾತು ಕೊಡ್ತಾನೆ. ಬಹುಶಃ ಗುರು ವಶಿಷ್ಠರು ಮಾಡಲಾಗದ್ದನ್ನು ತಾನು ಮಾಡಿ ತೋರಿಸಿ ಅವರಿಗಿಂತ ಶ್ರೇಷ್ಠರು ತಾನು ಅಂತ ಜಗತ್ತಿಗೆ ಸಾರುವ ಹಂಬಲ ಅವರಲ್ಲಿ ಉಂಟಾಗಿರಬೇಕು.
ಈ ಕಾರ್ಯಕ್ಕೆ ಬೇಕಾಗುವಂತಹ ಸಿದ್ಧತೆಗಳೊಂದಿಗೆ ಅನುಷ್ಠಾನವನ್ನು ಅವರು ಆರಂಭ ಮಾಡ್ತಾರೆ. ತ್ರಿಶಂಕು ಆಯಾಯ ದೇವತೆಗಳಿಗೆ ನೀಡಬೇಕಾದಂತಹ ಹವಿಸ್ಸಿನ ಭಾಗವನ್ನು ನೀಡ್ತಾನೆ. ಆದರೆ ಅದನ್ನು ಸ್ವೀಕರಿಸೋಕೆ ಯಾವ ದೇವತೆಗಳು ಮುಂದೆ ಬರೋದೇ ಇಲ್ಲ. ಇದರಿಂದ ಕೋಪಗೊಂಡ ವಿಶ್ವಾಮಿತ್ರ ಆತಂಕಕ್ಕೆ ಒಳಗಾದ ತ್ರಿಶಂಕುವನ್ನು ಉದ್ದೇಶಿಸಿ, ಹೆದರಬೇಡ ತ್ರಿಶಂಕು, ನಾನು ನಿನ್ನನ್ನು ನಿನ್ನ ಈ ಶರೀರದೊಂದಿಗೆ ಸ್ವರ್ಗಕ್ಕೆ ಕಳುಹಿಸಲು ಯಾವ ದೇವತೆಗಳ ಅವಶ್ಯಕತೆಯೂ ಇಲ್ಲ. ನಾನು ನನ್ನ ತಪೋಬಲದಿಂದ ಅದನ್ನು ನಡೆಸಿಕೊಡುವೆ ಅಂತ ಹೇಳ್ತಾನೆ. ಆತ ತನ್ನ ತಪಶಕ್ತಿಯಿಂದ ತ್ರಿಶಂಕುವನ್ನು ಭೂಮಿಯಿಂದ ಮೇಲಕ್ಕೆ ಏರುವ ಹಾಗೆ ಮಾಡಿ ಸ್ವರ್ಗಕ್ಕೆ ತಲುಪೋ ಹಾಗೆ ಮಾಡ್ತಾನೆ. ಆಗ ಸ್ವರ್ಗಲೋಕದ ಅಧಿಪತಿ ದೇವೇಂದ್ರ ಸಿಟ್ಟಿನಿಂದ ತ್ರಿಶಂಕುವನ್ನು ಅಲ್ಲೇ ತಡಿತಾನೆ. ಎಲೈ ಮತಿಗೇಡಿ ತ್ರಿಶಂಕು, ಗುರುವಿನ ಶಾಪದಿಂದ ಬಾಧಿತನಾದ ನೀನು ಈ ಲೋಕಕ್ಕೆ ಕಾಲಿಡಲಾರೆ, ನಿನಗೆ ಸ್ವರ್ಗದಲ್ಲಿ ಜಾಗವಿಲ್ಲ ಅಂತ ಅಬ್ಬರಿಸ್ತಾ ತ್ರಿಶಂಕುವನ್ನ ಕೆಳಗೆ ತಳ್ಳಿಬಿಡ್ತಾನೆ. ತ್ರಿಶಂಕು ತಲೆ ಕೆಳಗಾಗಿ ಉರುಳು ಉರುಳುತ್ತಾ ಭೂಮಿಯ ಕೆಳಗೆ ಬೀಳೋಕೆ ಶುರುವಾಗ್ತಾನೆ. ತ್ರಿಶಂಕು ಭೀತನಾಗಿ, ಓ ಮಹಾಮುನಿ ವಿಶ್ವಾಮಿತ್ರ, ನಾನು ನಾಶವಾಗಿ ಬಿಟ್ಟೆ, ನನ್ನನ್ನು ಕಾಪಾಡು ಕಾಪಾಡು ಅಂತ ಆರ್ತನಾಗಿ ಕೂಗೋಕೆ ಶುರು ಮಾಡ್ದ. ಆತನ ದೀನ ಸ್ವರ ಕೇಳಿದ ವಿಶ್ವಾಮಿತ್ರ ತಪಸ್ಸಿನಿಂದ ಎಚ್ಚೆತ್ತು, ಎಲೇ ತ್ರಿಶಂಕು, ಹೆದರಬೇಡ, ಅಲ್ಲೇ ನಿಲ್ಲು ಅಂತ ಕೈ ಎತ್ತಿ ಅವನನ್ನು ತಡಿತಾನೆ. ತ್ರಿಶಂಕು ಭೂಮಿ ಮತ್ತು ಸ್ವರ್ಗದ ಮಧ್ಯೆ ವಿವಶನಾಗಿ ನೇತಾಡ್ತಾ ಇರೋದನ್ನ ಆತ ನೋಡ್ತಾನೆ. ದೇವತೆಗಳ ದ್ರಾಷ್ಟದಿಂದ ವಿಶ್ವಾಮಿತ್ರ ಕುಪಿತನಾಗ್ತಾನೆ. ಆತ ಕೂಡಲೇ ತನ್ನ ಕೈಗೊಂಡ ಕಾರ್ಯ ಪೂರ್ತಿ ಮಾಡೋಕ್ಕೆ ತನ್ನ ತಪಶಕ್ತಿಯಿಂದ ದಕ್ಷಿಣ ಆಕಾಶದಲ್ಲಿ ಹೊಸ ಸಪ್ತರ್ಷಿ ಮಂಡಲ ಮತ್ತೆ ಇತರ ಸೂರ್ಯ ಮಂಡಲವನ್ನು ರಚನೆ ಮಾಡ್ತಾನೆ. ನಂತರ ಆತ ಕೂಗಿ ಹೇಳ್ತಾನೆ, ನಾನೀಗ ಸ್ವರ್ಗದ ಇಂದ್ರನನ್ನು ಪದಚ್ಯುತಗೊಳಿಸಿ ಹೊಸ ಇಂದ್ರನನ್ನು ಸೃಷ್ಟಿಸುತ್ತಿದ್ದೇನೆ. ಅಹಂಕಾರದ ಆ ಸ್ವರ್ಗಲೋಕದ ಇಂದ್ರ ಹೇಗೆ ತನ್ನ ಇಂದ್ರತ್ವ ಪದವಿಯನ್ನು ಉಳಿಸಿಕೊಳ್ಳುತ್ತಾನೆ ಎಂದು ನಾನು ನೋಡುವೆ ಅಂತ ಕೂಗಿ ಹೇಳ್ತಾನೆ. ಇವನ ಮಾತನ್ನು ಕೇಳಿ ಇಂದ್ರ ಹೆದರಿ ಬಿಡ್ತಾನೆ. ಇಂದ್ರ ಮತ್ತೆ ಆ ಇತರ ದೇವತೆಗಳು ಓಡೋಡಿ ವಿಶ್ವಾಮಿತ್ರನ ಹತ್ರ ಬಂದು, ಓ ಮಹಾಮುನಿ ವಿಶ್ವಾಮಿತ್ರನೇ, ತ್ರಿಶಂಕು ತನ್ನ ಗುರುಗಳ ಶಾಪಕ್ಕೆ ಒಳಗಾಗಿದ್ದಾನೆ, ಹಾಗಾಗಿ ಅವನಿಗೆ ಸ್ವರ್ಗದಲ್ಲಿ ಸ್ಥಾನ ದೊರಕದು, ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳಿ ಅಂತ ಪ್ರಾರ್ಥಿಸ್ತಾರೆ. ಆಗ ವಿಶ್ವಾಮಿತ್ರರು, ಆದರೆ ನಾನು ತ್ರಿಶಂಕುವಿಗೆ ಕೊಟ್ಟ ಮಾತು ಹುಸಿಯಾಗಲಾರದು. ನಾನು ನನ್ನ ತಪಶಕ್ತಿಯಿಂದ ಸ್ವರ್ಗವೊಂದನ್ನು ತ್ರಿಶಂಕುವಿಗಾಗಿ ಸೃಷ್ಟಿಸಿದ್ದೇನೆ. ಆತ ತನ್ನ ಮಾನವ ಶರೀರದಲ್ಲಿ ಅಲ್ಲೇ ಇರಲಿ ಅಂತ ಹೇಳಿದಾಗ ದೇವತೆಗಳು ಒಪ್ಕೊಳ್ತಾರೆ. ಅವರಿಗೆ ಬೇರೆ ದಾರಿನೇ ಇರಲಿಲ್ಲ.
ಹೀಗೆ ವಿಶ್ವಾಮಿತ್ರ ಇಂದ್ರ ಮತ್ತು ದೇವತೆಗಳ ವಿರುದ್ಧ ವಿಜಯ ಸಾಧಿಸಿ ಸ್ವರ್ಗಕ್ಕೆ ಸರಿಸಮಾನವಾದ ಇನ್ನೊಂದು ಸ್ವರ್ಗವನ್ನು ತ್ರಿಶಂಕುವಿಗಾಗಿ ಸೃಷ್ಟಿಸಿ ತನ್ನ ಮಾತನ್ನು ಉಳಿಸ್ಕೊಳ್ತಾನೆ ಮಕ್ಕಳೇ.
ಅಬ್ಬಾ, ಎಂತ ಹಠವಾದಿ ಈ ವಿಶ್ವಾಮಿತ್ರರು!
ತ್ರಿಶಂಕು ಹಠವಾದಿನೇ ಅಲ್ವಾ?
<laughs> ಹೌದು, ಇಬ್ಬರು ಹಠವಾದಿಗಳು ಸೇರಿ ಹೊಸದೊಂದು ಸ್ವರ್ಗವನ್ನೇ ಸೃಷ್ಟಿ ಮಾಡಿಬಿಟ್ರು.
ಹೀಗೆ ತ್ರಿಶಂಕು ಸ್ವರ್ಗದ ಸೃಷ್ಟಿಯಾಯ್ತು.
ಹೀಗೆ ತ್ರಿಶಂಕು ಸ್ವರ್ಗದ ಸೃಷ್ಟಿಯಾಯ್ತು.
ಹೌದು ಹೌದು.
ಹೌದು, ದೃಢ ತಪಶ್ಶಕ್ತಿ ಮುಂದೆ ದೇವಶಕ್ತಿಯೂ ಸೋಲು ಕಾಣ್ಬೋದು.
ನನ್ನ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.